ನಿಮ್ಮ ಪರ್ಸನ್ನ ಟ್ರೂ ಇಂಟೆನ್ಷನ್ ಏನಿದೆ ಅನ್ನುವಂತಹದ್ದನ್ನು ನೋಡೋಣ. ನಿಮ್ಮ ಮೇಲೆ ಅವರ ಉದ್ದೇಶ ಏನಿದೆ ಅನ್ನುವಂತಹದ್ದು ನಿಮ್ಮ ಏಂಜಲನ್ನು ಕೂಡ ನೆನಪು ಮಾಡ್ಕೊಳ್ಳಿ. ಅವರು ಯಾವ ಉದ್ದೇಶ ಇದೆ ನಿಮ್ಮ ಮೇಲೆ, ನಿಜವಾಗ್ಲೂ ಪ್ರೀತಿ ಇದೆಯಾ ಅಥವಾ ಟೈಮ್ ಪಾಸಿಗೆ ಏನಾದರೂ ಲವ್ ಮಾಡ್ತಾ ಇದ್ದಾರಾ ಅಥವಾ ಏನು ಉದ್ದೇಶ ಇದೆ ನಿಮ್ಮ ಮೇಲೆ ನಿಮ್ಮನ್ನು ಪ್ರೀತಿಸ್ತಾ ಇರಲಿಕ್ಕೆ ಅನ್ನುವಂತಹದ್ದು. ನಿಮ್ಮ ಕ್ರಶ್ ಆಗಿರ್ಬೋದು ಅಥವಾ ನೀವು ನೋ ಕಾಂಟ್ಯಾಕ್ಟಲ್ಲಿ ಇರ್ಬೋದು. ನಿಮ್ಮ ಪರ್ಸನನ್ನು ನೆನಪು ಮಾಡ್ಕೊಳ್ಳಿ. ಏನಿದೆ ಅವರ ಉದ್ದೇಶ ಏನಾಗಿದೆ ಅನ್ನುವಂತಹದ್ದನ್ನು ತಿಳ್ಕೊಳ್ಳೋಣ. ನಿಮ್ಮ ಏಂಜಲನ್ನು ಕೂಡ ನೆನಪು ಮಾಡ್ಕೊಳ್ಳಿ. ಅವರ ಉದ್ದೇಶ ನಿಮ್ಮ ಮೇಲೆ ಏನಿದೆ, ಯಾವುದಕ್ಕೋಸ್ಕರ ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ ಅನ್ನುವಂತಹದ್ದನ್ನು ನೋಡೋಣ. ಏನಿದೆ ಅವರು ಯಾಕೋಸ್ಕರ ನಿಮ್ಮ ಪ್ರೀತಿಯನ್ನು ಹೆಚ್ಚಾಗಿ ಬಯಸ್ತಾ ಇದ್ದಾರೆ ಅನ್ನುವಂತಹದ್ದನ್ನು ನೋಡೋಣ. ನೀವು ತುಂಬ ಫೈನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಆಗಿ ಇದ್ದೀರಾ, ಅವ್ರಿಗಿಂತನೂ ನೀವು ಹೆಚ್ಚಾಗಿ ಫೈನಾನ್ಷಿಯಲಿ ಫಿಟ್ ಇದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ ನನಗೆ. ಹಾಗೆ ತುಂಬ ಸ್ಟ್ರಾಂಗ್ ಆಗಿರುವಂತಹ ವ್ಯಕ್ತಿತ್ವ ನಿಮ್ಮದಾಗಿದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಎಷ್ಟೇ ಕಷ್ಟಗಳಿದ್ರೂ ಕೂಡ ನೀವು ಯಶಸ್ಸನ್ನು ಪಡ್ಕೊಳ್ಳುವಂತಹವರು ಅನ್ನುವಂತಹದ್ದು. ಹಾಗೆ ಸ್ಪಿರಿಚುವಲಿ ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ, ಆದರೆ ನೀವು ಅವರನ್ನು ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಅವರಕ್ಕಿಂತ ಹೆಚ್ಚಾಗಿ ನೀವೇ ಅವರನ್ನು ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀರಾ. ಆ ಕಾರಣದಿಂದ ಕೂಡ ಇಲ್ಲಿ ಕೆಲವೊಬ್ಬರು ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ ಅನ್ನುವಂತಹದ್ದು. ಅವರ ಉದ್ದೇಶ ಏನಾಗಿದೆ ಅಂತ ಹೇಳಿದರೆ, ನೀವು ಅವರನ್ನು ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀರಾ ಅನ್ನುವಂತಹ ಕಾರಣ ಕೂಡ ಅವರಿಗೆ ತಿಳಿದಿದೆ. ಹಾಗೆ ನೀವು ಪಾಸ್ಟ್ ಲೈಫ್ ಕನೆಕ್ಷನ್ ನೀವು ಅವರು ನಿಮ್ಮನ್ನು ಪಾಸ್ಟ್ ಲೈಫ್ ಕನೆಕ್ಷನ್ ಇರುವಂತಹವರು ಅನ್ನುವಂಥ ಫೀಲ್ ಕೂಡ ಇಲ್ಲಿ ಇದೆ ಅನ್ನುವಂತಹ ತಿಳಿದು ಬರ್ತಿದೆ. ಕೆಲವೊಬ್ಬರಿಗೆ ಇಲ್ಲಿ ಇದು general reading, ನೀವೇ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀರಾ, ಆ ಕಾರಣದಿಂದ ಅವರು ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಆದರೆ ಕೆಲವೊಬ್ಬರು ಏನಿದೆ, ನಿಮ್ಮ ಪರ್ಸನ್ ನೀವು ಪಾಸ್ಟ್ ಲೈಫ್ ಕನೆಕ್ಷನ್ ಇರುವಂತಹವರು ಅನ್ನುವಂತಹದ್ದೇ ಅವರ ಮನಸ್ಸಿನಲ್ಲಿದೆ. ಹಾಗೆ ನೀವು ಫೈನಾನ್ಷಿಯಲಿ ಅವರಿಗೆ ಹೆಚ್ಚಾಗಿ ಸಹಾಯವನ್ನು ಮಾಡ್ತಾ ಇದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಆ ಕಾರಣದಿಂದಲೂ ಕೂಡ ಅವರು ತುಂಬ ಸಂತೋಷವಾಗಿದ್ದಾರೆ, ನಿಮ್ಮಿಂದಲೇ ಹೆಚ್ಚಾಗಿ ಅವರು ಸಂತೋಷವಾಗಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಆ ಕಾರಣದಿಂದಲೇ ನಿಮ್ಮನ್ನು ಹೆಚ್ಚಾಗಿ ಪ್ರೀತಿಸ್ತಾರೆ ಅನ್ನುವಂಥದ್ದು, ಯಾವಾಗಲೂ ನೀವು ಅವರ ಜೊತೆ ಇರಬೇಕು ಅಂತ ಬಯಸ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ಎಷ್ಟೇ ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳಿದ್ರೂ ಕೂಡ ನೀವು ಅವರಿಗೆ ಸಹಾಯ ಮಾಡ್ತಾ ಇರ್ತೀರಾ. ಅವರಿಗಿಂತ ಹೆಚ್ಚಾಗಿ ನೀವು ಅವರಿಗೆ ಪ್ರೀತಿ ತೋರಿಸ್ತಾ ಇರ್ತೀರಾ. ಎಷ್ಟೇ ಮಿಸ್ಟೇಕನ್ನು ಅವರು ಮಾಡಿದರೂ ಕೂಡ ನೀವು ಹೆಚ್ಚಾಗಿ ಅವರನ್ನು ಕ್ಷಮಿಸ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಿದೆ. ಆ ಕಾರಣದಿಂದ ಹೆಚ್ಚಾಗಿ ನಿಮ್ಮನ್ನು ಪ್ರೀತಿಸ್ತಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಕೆಲವೊಬ್ಬರು ಇಲ್ಲಿ ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ನೀವು. ಕೆಲವೊಬ್ಬರು ನೋ ಕಾಂಟ್ಯಾಕ್ಟಲ್ಲಿ ಇರೋರು ನಿಮ್ಮ ಪರ್ಸನ್ ನಿಮ್ಮನ್ನು ಪ್ರೀತಿಸ್ತಾ ಇರೋದು ಯಾಕೆ ಅಂತ ಹೇಳಿದರೆ, ನೀವು ನಿಮಗೆ ಯಶಸ್ಸನ್ನುವಂತಹದ್ದನ್ನು ನೀವು ಈಸಿಯಾಗಿ ಪಡ್ಕೊಳ್ತೀರಾ ಅನ್ನುವಂತಹದ್ದು, ಹಾಗೆ ಅವರಿಗೆ ಅವರ ಮೇಲೆ ನಿಮಗೆ ಪ್ರೀತಿ ಇದೆ ಅನ್ನೋ ಕಾರಣದಿಂದ ನಿಮ್ಮನ್ನು ಅವರು ಪ್ರೀತಿಸ್ತಾ ಇದ್ದಾರೆ. ಅಥವಾ ಈಗ ನೀವು ನೋ ಕಾಂಟ್ಯಾಕ್ಟ್ ಆಗಿದ್ದೀರಾ, ನಿಮ್ಮಿಂದ ದೂರ ಆಗಿದ್ದಾರೆ. ಅವರ ಮನಸ್ಸಿನಲ್ಲಿ ನಿಮ್ಮ ಮೇಲೆ ಪ್ರೀತಿ ಇದೆ ಅನ್ನೋದಕ್ಕಿಂತ ನೀವೇ ಅವರನ್ನು ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀರಾ. ಹಾಗಾಗಿ ಎಲ್ಲೋ ಒಂದು ರೀತಿ ಅವರು ನೀವಾಗಿ ಅವರ ಹಿಂದೆ ಹೋಗಲಿ ಅನ್ನುವಂತಹ ಮನಸ್ಥಿತಿ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮ ಮೇಲೆ ತುಂಬ ಟ್ರೂ ಲವ್ ಅನ್ನುವಂತಹದ್ದು ಖಂಡಿತವಾಗ್ಲೂ ಇಲ್ಲ ಅನ್ನುವಂತಹದ್ದು ಕೂಡ ನನಗೆ ಇಲ್ಲಿ ತಿಳಿದು ಬರ್ತಿದೆ. ನಿಮ್ಮ ಸಹಾಯ ಯಾವಾಗ ಬೇಕು ಆಗ ನಿಮ್ಮ ಜೊತೆಗೆ ಅವರು ಬರ್ತಾರೆ, ನಿಮ್ಮನ್ನು ನೆನಪಿಸ್ಕೊಳ್ತಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಇದು general reading. ಅಂದರೆ ನಿಮ್ಮನ್ನು ಟ್ರೂ ಆಗಿ ಲವ್ ಮಾಡೋಕ್ಕಿಂತ ಹೆಚ್ಚಾಗಿ ನಿಮ್ಮ ಹತ್ರ ಸಹಾಯವನ್ನು ಪಡ್ಕೊಳ್ಳುವಂಥದ್ದೇ ಹೆಚ್ಚಾಗಿದೆ ಅನ್ನುವಂಥದ್ದು. ಅವರು ಯಾವಾಗೆಲ್ಲ ಕಷ್ಟಕ್ಕೆ ಸಿಲ್ಕೊಳ್ತಾರೋ ಆ ಸಮಯದಲ್ಲಿ ನಿಮ್ಮನ್ನು ನೆನಪಿಸ್ಕೊಳ್ತಾರೆ, ನಿಮ್ಮ ಜೊತೆಗೆ ಚೆನ್ನಾಗಿರ್ತಾರೆ. ಅವರ ಕಷ್ಟಗಳು ಹೋದ ನಂತರ ಅವರ ಜೀವನ ಒಂದು ಲೆವೆಲ್ಗೆ ಚೆನ್ನಾಗಾದ ನಂತರ ನಿಮ್ಮನ್ನು ದೂರ ಮಾಡ್ತಾರೆ. ಬೇರೆಯವರ ಜೊತೆ ಅವರು ಕನೆಕ್ಟ್ ಆಗ್ತಾರೆ ಪ್ರೀತಿಯಲ್ಲಿ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಅವರ ಉದ್ದೇಶ ಅದೇ ಆಗಿದೆ. ಯಾಕಂದರೆ ನೀವು ಫೈನಾನ್ಷಿಯಲಿ ತುಂಬ ಸ್ಟ್ರಾಂಗ್ ಆಗಿದ್ದೀರಾ, ಅವರಿಗೆ ನಿಮ್ಮಿಂದ ಸಹಾಯ ಬೇಕು. ಅವರ ಸಂತೋಷ, ಅವ್ರಿಗೆ ಯಾವಾಗಲಾದರೂ ಕಷ್ಟ ಆದಾಗ ನಿಮ್ಮಿಂದ ಸಹಾಯವನ್ನು ಪಡ್ಕೊಂಡು ಅವರು ಸಂತೋಷವಾಗಿ ಇರಬೇಕು ಅನ್ನುವಂತಹದ್ದು. ಅದಕ್ಕೋಸ್ಕರ ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ಅವರ ಜೀವನ ಮತ್ತೆ ಏನೋ ಒಂದು ರೀತಿ ಚೆನ್ನಾಗಾದ ನಂತರ, ಅಂದರೆ ಅವರ ಜೀವನದಲ್ಲಿರೋ ಕಷ್ಟಗಳು, ಪ್ರಾಬ್ಲಮ್ಗಳು ಸಾಲ್ವ್ ಆದ ನಂತರ ನಿಮ್ಮನ್ನು ದೂರ ಮಾಡ್ತಾರೆ ಅನ್ನುವಂಥದ್ದು. ಮತ್ತೆ ಬೇರೆಯವರನ್ನು ಪ್ರೀತಿಸ್ಲಿಕ್ಕೆ ಶುರು ಮಾಡ್ತಾರೆ, ಅಥವಾ ಥರ್ಡ್ ಪಾರ್ಟಿಯ ಮಾತನ್ನು ಕೇಳೋದಾಗಿರ್ಬೋದು, ಅವರ ಜೊತೆ ಹೋಗೋದಾಗಿರ್ಬೋದು, ನಿಮಗೆ ಬೇಸರ ಮಾಡುವಂತಹದ್ದು, ನೀವಾಗಿ ಅವರ ಹಿಂದೆ ಬರಲಿ ಅನ್ನುವಂತಹದ್ದು, ನೀವಾಗಿ ಹೆಚ್ಚಾಗಿ ಅವರನ್ನು ಪ್ರೀತಿಸಲಿ, ಅವರಿಗೆ ಕಾಲ್ ಮಾಡಲಿ, ಮೆಸೇಜ್ ಮಾಡಲಿ ಅನ್ನುವಂತಹ ಮನಸ್ಥಿತಿ ಹೆಚ್ಚಿದೆ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ನಿಮ್ಮನ್ನು ಹೆಚ್ಚಾಗಿ ದುಃಖಕ್ಕೆ ನೀವು ಹೆಚ್ಚಾಗಿ ದುಃಖ ಪಡುವ ಹಾಗೆ ಮಾಡ್ತಾರೆ ಅನ್ನುವಂತಹದ್ದು. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಸರಿಯಾಗಿ ಗಮನ ಕೊಡಲಿಕ್ಕೆ ಆಗದೇ ಇರುವ ಹಾಗೆ ನಿಮ್ಮನ್ನು ಕಷ್ಟಕ್ಕೆ ಸಿಲುಕಿಸ್ತಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ.
ಯಾಕಂದರೆ ನೀವು ತುಂಬ ಅವರನ್ನು ಪ್ರೀತಿಸ್ತೀರಾ, ಹುಚ್ಚರಂತೆ ನೀವು ತುಂಬ ಅವರನ್ನು ಬೇಗ ನಂಬಿಡ್ತೀರಾ. ನೀವು ಸ್ಪಿರಿಚುವಲಿ ಹೆಚ್ಚಾಗಿ ಸ್ಟ್ರಾಂಗ್ ಆಗಿ ಇರುವಂತಹವರು ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗಾಗಿ ಇಲ್ಲಿಗೆ ಮೇಲ್ ಎನರ್ಜಿ ಹಾಗೆ ಫೀಮೇಲ್ ಎನರ್ಜಿ ಕೂಡ ನನಗೆ ಬರ್ತಾ ಇದೆ, ಸಮಾನಾಗಿ ಬರ್ತಾ ಇದೆ. ಓಕೆ, ನಿಮ್ಮ ಪರ್ಸನ್ ಏನಿದ್ದಾರೆ, ನೀವು ಸ್ಪಿರಿಚುವಲಿ ಹೆಚ್ಚಾಗಿ ಸ್ಟ್ರಾಂಗ್ ಆಗಿದ್ದೀರಾ ಅನ್ನುವಂತಹ ಕಾರಣ, ಹಾಗೆ ಫೈನಾನ್ಷಿಯಲಿ ಕೂಡ ನೀವು ಸ್ಟ್ರಾಂಗ್ ಆಗಿ ಇದ್ದೀರಾ, ಇಲ್ಲ ಅಂದರೂ ಕೂಡ ಅವರಿಗೆ ನೀವು ಸಹಾಯವನ್ನು ಮಾಡ್ತೀರಾ. ನಿಮ್ಮ ಹತ್ರ ಇಲ್ಲ ಅಂದರೂ ಕೂಡ ಅವರಿಗೆ ಹೆಚ್ಚು ಸಹಾಯವನ್ನು ನೀವು ಮಾಡೋ ಕಾರಣದಿಂದ ಅವರು ನಿಮ್ಮನ್ನು ಎಲ್ಲೋ ಒಂದು ರೀತಿ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಪ್ರೀತಿಯನ್ನು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಹಾಗೆ ಕೆಲವೊಬ್ಬರು ನಿಮ್ಮನ್ನು ತುಂಬಾ ಪ್ರೀತಿಸ್ತಾ ಇದ್ದಾರೆ ಅನ್ನುವಂತಹದ್ದು, ನೀವು ಕೂಡ ಅವರನ್ನು ಪ್ರೀತಿಸ್ತಾ ಇದ್ದೀರಾ, ಹಾಗೆ ಅವರು ಕೂಡ ನಿಮ್ಮನ್ನು ತುಂಬಾ ಪ್ರೀತಿಸ್ತಾ ಇದ್ದಾರೆ ಅನ್ನುವಂತಹದ್ದು. ಟ್ರೂ ಲವ್ ಇದೆ, ನಿಮ್ಮ ಸೋಲ್ಮೇಟ್ ಟ್ವಿನ್ ಫ್ಲೇಮ್ ಕನೆಕ್ಷನ್ನೇ ಇದೆ ಅನ್ನುವಂತಹದ್ದೇ ತಿಳಿದು ಬರ್ತಾ ಇದೆ. ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ ಅನ್ನುವಂಥ ಫೀಲ್ ನಿಮಗೂ ಆಗಿರುತ್ತೆ, ಅವರಿಗೂ ಕೂಡ ಆಗಿರುತ್ತೆ. ನೀವು ಶೇರ್ ಮಾಡ್ಕೊಂಡಿರ್ತೀರಾ ಈ ವಿಚಾರಗಳನ್ನು ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಹಾಗೆ ಇಲ್ಲಿ ಹೆಚ್ಚಾಗಿ ನೀವು ನಿಮ್ಮ ಪರ್ಸನ್ ಬಗ್ಗೆ ಹೆಚ್ಚು ಡ್ರೀಮಲ್ಲಿ ಮುಳುಗಿರ್ತೀರಾ ಅನ್ನುವಂತಹದ್ದು. ಅವರು ಯಾವಾಗ ಕಷ್ಟ ಅಂತ ಹೇಳಿಬಿಟ್ಟು ನಿಮ್ಮ ಹತ್ರ ಸಹಾಯ ಕೇಳಲಿಕ್ಕೆ ಯಾವಾಗ ಬರ್ತಾರೆ, ಆ ಕಾರಣದಿಂದಲಾದರೂ ಅವರನ್ನು ಮೀಟ್ ಮಾಡ್ಬೋದು ಅಥವಾ ಅವ್ರ ಜೊತೆ ಮಾತಾಡ್ಬೋದು ಅನ್ನುವಂತಹ ಮನಸ್ಥಿತಿ ಕೂಡ ನಿಮ್ಮಲ್ಲಿ ಇದೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಕೆಲವೊಬ್ಬರು ನಿಮ್ಮ ಕ್ರಶ್ ಆಗಿರ್ಬೋದು, ನಿಮ್ಮ ಪರ್ಸನ್ ಏನಿದ್ದಾರೆ ಅವರ ಮನಸ್ಸಿನಲ್ಲಿ ಕೂಡ ಅದೇ ಥರ ಭಾವನೆಗಳು ಇದೆ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಅಂದರೆ ಅವರ ಉದ್ದೇಶ ಏನು ಅಂತ ಹೇಳಿದರೆ, ಕೆಲವೊಬ್ಬರು ಇಲ್ಲಿ ಫೈನಾನ್ಷಿಯಲಿ ತುಂಬ ಸ್ಟ್ರಾಂಗ್ ಆಗಿ ಇದ್ದಾರೆ. ನಿಮ್ಮ ಪರ್ಸನ್ ಏನಿದ್ದಾರೆ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿ ಇದ್ದಾರೆ, ನಿಮ್ಗಿಂತ ಉತ್ತಮವಾದ ಜೀವನವನ್ನು ಅವರು ನಡೆಸ್ತಾ ಇದ್ದಾರೆ, ನಿಮ್ಮನ್ನು ಹೆಚ್ಚಾಗಿ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ಟ್ರೂ ಲವ್ ಇದೆ, ಆದರೂ ಕೂಡ ಎಲ್ಲೋ ಒಂದು ರೀತಿ ಈಗೋ ಜಾಸ್ತಿ ಇದೆ. ನೀವಾಗಿ ಅವರ ಹಿಂದೆ ಹೋಗಬೇಕು ಅನ್ನುವಂತಹದ್ದು, ನೀವೇ ಅವರ ಪ್ರೀತಿಯನ್ನು ಬಯಸಿ ಬರಬೇಕು ಅನ್ನುವಂತಹದ್ದೇ ಅವರ ಉದ್ದೇಶ ಆಗಿದೆ. ನಿಮ್ಮ ಮನಸ್ಥಿತಿ ತುಂಬ ಸಾಫ್ಟಾಗಿ ಇದೆ. ಅವರಿಗೆ ಖಂಡಿತವಾಗ್ಲೂ ನಿಮ್ಮ ಮೇಲೆ ಪ್ರೀತಿ ಅನ್ನುವಂತಹದ್ದು ಖಂಡಿತವಾಗ್ಲೂ ಇದೆ. ಆದರೆ ನೀವಾಗಿ ಅವರ ಪ್ರೀತಿ, ಅವರ ಹಿಂದೆ ಬರಬೇಕು, ಅವರನ್ನು ಹೆಚ್ಚು ಪ್ರೀತಿಸಬೇಕು, ಹೆಚ್ಚಾಗಿ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು ಅನ್ನುವಂತಹದ್ದನ್ನೇ ಜಾಸ್ತಿ ಅವರು ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಕೆಲವೊಬ್ಬರು ಇಲ್ಲಿ ನೀವು ನಿಮ್ಮ ಜೀವನ, ನೀವು ನಿಮ್ಮ ಪರ್ಸನ್ ಜೀವನ ಬಹಳಷ್ಟು ಕಷ್ಟದಲ್ಲಿ ಇದೆ, ಅವರಿಗೆ ನೀವು ಸಹಾಯ ಮಾಡ್ತೀರಾ ಅನ್ನೋ ಕಾರಣದಿಂದ ಅವರು ನಿಮ್ಮ ಜೊತೆ ಯಾವಾಗಲೂ ಇರಲಿಕ್ಕೆ ಬಯಸ್ತಾ ಇದ್ದಾರೆ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ನಿಮ್ಮ ಪರ್ಸನ್ ಏನಿದ್ದಾರೆ ಅವರು, ನೀವು ಅವರ ಕಷ್ಟಗಳನ್ನು ಹೋಗಲಾಡಿಸ್ತೀರಾ, ಅವರಿಗೆ ಯಾವಾಗಲೂ ಸಪೋರ್ಟಿವ್ ಆಗಿರ್ತೀರಾ. ಆ ಕಾರಣದಿಂದಲೇ ನೀವು ನಿಮ್ಮನ್ನು ಹೆಚ್ಚು ಇಷ್ಟಪಡ್ತಾರೆ, ನೀವು ಯಾವಾಗಲೂ ಜೊತೆಯಾಗಿರಬೇಕು ಅಂತ ಬಯಸ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಕೆಲವೊಬ್ಬರು ಇಲ್ಲಿ ನಿಮ್ಮ ಜೀವನ ತುಂಬ ಕಲರ್ಫುಲ್ ಆಗಿದೆ, ನಿಮ್ಮ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಪ್ರೀತಿಸುವಂತಹ ವ್ಯಕ್ತಿಗಳು ತುಂಬಾ ಇದ್ದಾರೆ. ಹಾಗೆ ನೀವು ಸ್ಪಿರಿಚುವಲಿ ಸ್ಟ್ರಾಂಗ್ ಆಗಿದ್ದೀರಾ, ಫೈನಾನ್ಷಿಯಲಿ ಆಗಿರ್ಬೋದು, ನಿಮ್ಮ ಕರಿಯರ್ ಜೀವನ ತುಂಬ ಉತ್ತಮವಾಗಿದೆ. ಆ ಕಾರಣದಿಂದ ಕೂಡ ಅವರು ನಿಮ್ಮ ಜೊತೆ ಇರಬೇಕು ಅಂತೇಳಿ ಬಯಸುವಂತಹವರಾಗಿದ್ದಾರೆ. ಹಾಗೆ ನೀವು ಅವರನ್ನು ಪ್ರೀತಿಸ್ತೀರಾ ಅನ್ನುವಂತಹದ್ದು ಯಾರಿಗೆ ರೆಸೊನೇಟ್ ಆಗುತ್ತೆ ಅವರು ತಗೊಳ್ಳಿ. ಇದು general reading ಆಗಿದೆ. ನೀವು ನಿಮ್ಮ ಜೀವನ ತುಂಬ ಉತ್ತಮ ರೀತಿಯಲ್ಲಿ ಇದೆ. ಆ ಕಾರಣದಿಂದ ನೀವು ಕೂಡ ಅವರನ್ನು ಹೆಚ್ಚು ಪ್ರೀತಿಸ್ತೀರಾ. ಆ ಕಾರಣದಿಂದ ಕೂಡ ಕೆಲವೊಬ್ಬರು ಇಲ್ಲಿ ನಿಮ್ಮ ಪ್ರೀತಿಯನ್ನು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹದ್ದು ಕೂಡ ತಿಳಿದು ಬರ್ತಾ ಇದೆ. ಯಾಕಂದರೆ ನೀವು ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ನಿಮಗೆ ಇದೆ. ಆದರೂ ಕೂಡ ನೀವು ಅವರ ಪ್ರೀತಿಯಲ್ಲಿ ಬಿದ್ದಿದ್ದೀರಾ, ಅವರನ್ನು ಹೆಚ್ಚು ಪ್ರೀತಿಸ್ತಾ ಇದ್ದೀರಾ. ಹಾಗಾಗಿ ಅದು ಎಲ್ಲೋ ಒಂದು ರೀತಿ ಅವರು ನಿಮ್ಮ ಪ್ರೀತಿಯನ್ನು ನೀವು ಅವರನ್ನು ಹೆಚ್ಚು ಪ್ರೀತಿಸ್ತೀರಾ ಅನ್ನುವಂತಹ ಕಾರಣದಿಂದಲೇ ಅವರು ನಿಮ್ಮಿಂದ ಕೆಲವೊಮ್ಮೆ ದೂರ ಆಗೋದಾಗಿರ್ಬೋದು, ನೋ ಕಾಂಟ್ಯಾಕ್ಟ್ ಆಗೋದು, ಅಥವಾ ಯಾವುದೋ ಒಂದು ರೀತಿ ಮನಸ್ತಾಪಗಳನ್ನು ಮಾಡ್ಕೊಳ್ಳೋದಿರ್ಬೋದು, ನಿಮ್ಮ ಜೊತೆ ನಿಮ್ಮನ್ನು ದುಃಖಕ್ಕೆ ಒಳಗಾಗಿಸುವಂತಹದ್ದಿರ್ಬೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು ಕೂಡ ತಿಳಿದು ಬರ್ತಿದೆ. ಅದು ಕಾರಣ ಏನಂತ ಹೇಳಿದರೆ, ನಿಮಗೆ ಅವರ ಪ್ರೀತಿ ಬೇಕು ಅನ್ನುವಂತಹದ್ದು. ನಿಮ್ಮನ್ನು ಪ್ರೀತಿಸುವಂತಹವರು ತುಂಬ ಜನ ಇದ್ದರೂ ಕೂಡ ಅವರೇ ನಿಮಗೆ ಬೇಕು ಅನ್ನುವಂತಹದ್ದು ನಿಮ್ಮಲ್ಲೇ ಹೆಚ್ಚಾಗಿದೆ. ಆ ಕಾರಣದಿಂದಲೇ ಅವರು ನಿಮ್ಮನ್ನು ಯಾವುದೋ ಒಂದು ರೀತಿ ಆಟ ಆಡಿಸ್ತಾ ಇದ್ದಾರೆ. ಅಂದರೆ ಎಲ್ಲೋ ಒಂದು ರೀತಿ ಪ್ರೀತಿಯನ್ನು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಟ್ರೂ ಲವನ್ನು ಎಲ್ಲೋ ಒಂದು ರೀತಿ ಅವರು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹದ್ದೇ ಇಲ್ಲಿ ತಿಳಿದು ಬರ್ತಾ ಇದೆ. ನೀವು ಸ್ಪಿರಿಚುವಲಿ ಈಗ ಸ್ಟ್ರಾಂಗ್ ಆಗಿ ಇದ್ದೀರಾ. ಹಾಗೆ ನೀವು ನಿಮ್ಮ ಜೀವನ ಮೊದಲಿಗಿಂತ ಈಗ ಬದಲಾವಣೆ ಆಗಿದೆ. ಆ ಕಾರಣದಿಂದಲೂ ಕೆಲವೊಬ್ಬರು ನಿಮ್ಮನ್ನು ಇಷ್ಟಪಡಲಿಕ್ಕೆ ಶುರು ಮಾಡಿದ್ದಾರೆ. ನಿಮ್ಮ ಬ್ಯೂಟಿ ಇರ್ಬೋದು, ನಿಮ್ಮ ಸ್ಟ್ರೆಂತ್ ಇರ್ಬೋದು, ನಿಮ್ಮ ಇಂಟ್ಯೂಷನ್ ಇರ್ಬೋದು, ಹಾಗೆ ನಿಮ್ಮ ಜೀವನದಲ್ಲೂ ಕೂಡ ನೀವು ಉತ್ತಮ ಬದಲಾವಣೆಗಳನ್ನು ನೋಡಿದ್ದೀರಾ. ನಿಮಗೆ ದೇವರ ಆಶೀರ್ವಾದ ಅನ್ನುವಂಥದ್ದು ಇದೆ. ನಿಮಗೆ ಏಂಜಲ್ ಸಪೋರ್ಟಿಂದ ನಿಮ್ಮ ಜೀವನದಲ್ಲಿ ತುಂಬ ಯಶಸ್ಸನ್ನು ಈಗ ನೀವು ಪಡ್ಕೊಂಡಿದ್ದೀರಾ, ಮೊದಲಿಗಿಂತ ಈಗ ನೀವು ಪಡ್ಕೊಂಡಿದ್ದೀರಾ. ಮೊದಲು ನಿಮ್ಮನ್ನು ಅವರು ನೋಡ್ತಾ ಇದ್ದ ರೀತಿಯೇ ಬೇರೆಯಾಗಿತ್ತು, ಈಗ ನಿಮ್ಮನ್ನು ನೋಡುವಂತಹ ರೀತಿಯೇ ಬೇರೆಯಾಗಿದೆ. ಆ ಕಾರಣದಿಂದಲೂ ಕೂಡ ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಅಂದರೆ ಮೊದಲಿಗಿಂತ ಈಗ ನಿಮ್ಮ ಜೀವನ ಉತ್ತಮ ರೀತಿಯಲ್ಲಿ ಬದಲಾಗಿದೆ, ನೀವು ಕೂಡ ಉತ್ತಮ ರೀತಿಯಲ್ಲಿ ಬದಲಾವಣೆಯನ್ನು ಹೊಂದಿದ್ದೀರಾ. ಆ ಕಾರಣದಿಂದ ಅವರು ನಿಮ್ಮನ್ನು ಹೆಚ್ಚು ಪ್ರೀತಿಸಲಿಕ್ಕೆ ಶುರು ಮಾಡಿದ್ದಾರೆ. ಈ ವಿಚಾರವನ್ನು ಕೂಡ ನೀವು ಎಷ್ಟೋ ಸಲ ಗಮನಿಸಿದ್ದೀರಾ, ಆದರೆ ನೀವು ಅವರನ್ನು ಹೆಚ್ಚು ಪ್ರೀತಿಸ್ತಾ ಇದ್ದೀರಾ. ಆದರೆ ಈ ವಿಚಾರ ಕೂಡ ನಿಮ್ಮ ಮನಸ್ಸಿನಲ್ಲಿದೆ, ನಿಮ್ಮ ಗಮನಕ್ಕೆ ಬಂದಿದೆ ಅನ್ನುವಂತಹದ್ದು ಕೂಡ ನನಗೆ ಇಲ್ಲಿ ತಿಳಿತಾ ಇದೆ. ಯಾಕಂದರೆ ನೀವು ಸ್ಪಿರಿಚುವಲಿ ತುಂಬಾ ಸ್ಟ್ರಾಂಗ್ ಆಗಿರುವಂತಹ ವ್ಯಕ್ತಿ ಆಗಿದ್ದೀರಾ. ಹಾಗಾಗಿ ಈ ಎಲ್ಲ ವಿಷಯಗಳನ್ನು ನೀವು ಗಮನಿಸಿದ್ದೀರಾ, ನಿಮ್ಮ ಮನಸ್ಸಿಗೆ ಕೂಡ ಬಂದಿದೆ, ನಿಮ್ಮ ಇಂಟ್ಯೂಷನ್ಗೆ ಕೂಡ ಬಂದಿದೆ. ಮೊದಲೆಲ್ಲ ನಿಮ್ಮ ಜೊತೆ ಬಹಳಷ್ಟು ಯಾವುದೋ ಒಂದು ರೀತಿ ನಿಮ್ಮನ್ನು ಕೇರ್ಲೆಸ್ ಆಗಿ ನೋಡಿರುವಂತಹದ್ದಿರ್ಬೋದು, ಅಥವಾ ನಿಮ್ಮ ಜೊತೆ ಹೆಚ್ಚು ಪ್ರೀತಿ ಅನ್ನುವಂತಹದ್ದು ಇರಲಿಲ್ಲ ಅನ್ನುವಂತಹದ್ದು, ಫ್ರೆಂಡ್ಶಿಪ್ ಆಗಿರ್ಬೋದು, ಯಾವುದೇ ರೀತಿ ನಿಮ್ಮ ಜೊತೆ ಅಷ್ಟೊಂದು ಉತ್ತಮವಾದ ಬಾಂಧವ್ಯ ಇರಲಿಲ್ಲ. ಆದರೆ ಈಗ ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ನಿಮ್ಮ ಮೇಲೆ ಅತಿಯಾದ ಪ್ರೀತಿ, ಕಾಳಜಿ ಇವೆಲ್ಲವೂ ಕೂಡ ನಿಮ್ಮಲ್ಲಿ ಹೆಚ್ಚಾಗಿದೆ. ಹೆಚ್ಚಾಗಿರೋದನ್ನು ನೀವು ಗಮನಿಸಿದ್ದೀರಾ. ಮೊದಲು ಇಲ್ಲದೆ ಇರುವಂತಹ ಪ್ರೀತಿ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಯಾವುದೋ ಒಂದು ರೀತಿ ನಿಮ್ಮನ್ನು ಕೇರ್ ಮಾಡುವಂತಹದ್ದಾಗಿರ್ಬೋದು, ಸಡನ್ನಾಗಿ ಈಗ ಶುರುವಾಗಿದೆಯಲ್ಲ ಅನ್ನುವಂತಹದ್ದು ನಿಮ್ಮ ಮನಸ್ಸಿಗೆ ಕೂಡ ಬಂದಿದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಯಾಕಂದರೆ ಅವರ ಉದ್ದೇಶವೇ ಅದಾಗಿದೆ. ನೀವು ತುಂಬ ಚೇಂಜ್ ಆಗಿದ್ದೀರಾ, ನಿಮ್ಮ ಜೀವನ ತುಂಬ ಯಶಸ್ಸಿನ ಕಡೆ ಸಾಗ್ತಾ ಇದೆ. ಹಾಗೆ ಸ್ಪಿರಿಚುವಲಿ ಸ್ಟ್ರಾಂಗ್ ಆಗಿರೋದ್ರಿಂದ ನಿಮಗೆ ಯೂನಿವರ್ಸ್ ಬ್ಲೆಸ್ಸಿಂಗ್ ಅನ್ನುವಂತಹದ್ದಿದೆ. ಹಾಗೆ ಹೆಚ್ಚಾಗಿ ನೀವು ಏನೇ ಕೆಲಸ ಕಾರ್ಯಗಳನ್ನು ಮಾಡಿದರೂ ಕೂಡ ಅದರಲ್ಲಿ ಯಶಸ್ಸನ್ನು ನೀವು ಪಡ್ಕೊಳ್ತಾ ಇರ್ತೀರಾ. ಆ ಕಾರಣದಿಂದ ಅವರು ನಿಮ್ಮನ್ನು ಹೆಚ್ಚು ಪ್ರೀತಿಸ್ತಾ ಇದ್ದಾರೆ ಅನ್ನುವಂತಹದ್ದು, ನೀವೇ ಬೇಕು ಅನ್ನುವಂತಹದ್ದು ಕೂಡ ಅವರ ಮನಸ್ಸಿನಲ್ಲಿ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನೆಕ್ಸ್ಟು ಅವರ ಮೂವ್ ಏನಿದೆ ಅಂದರೆ ಅವರು ಅವರ ಮನಸ್ಸಿನಲ್ಲಿ ಏನಿದೆ ಅನ್ನುವಂಥದ್ದು. ನೆಕ್ಸ್ಟು ನಿಮ್ಮ ಪ್ರೀತಿಯನ್ನು ಕಂಟಿನ್ಯೂ ಮಾಡಬೇಕು ಅನ್ನುವಂತಹದ್ದು, ಇನ್ನಷ್ಟು ನಿಮ್ಮನ್ನು ಪ್ರೀತಿಸಬೇಕು ಅನ್ನುವಂತಹದ್ದಿದೆಯಾ ಅಥವಾ ಏನಿದೆ ಅವರ ಮನಸ್ಸಿನಲ್ಲಿ ಅನ್ನುವಂತಹದ್ದನ್ನು ನೋಡೋಣ. ಅವರ ಮನಸ್ಸಿನಲ್ಲಿ ಪ್ರೀತಿ ಪ್ರೀತಿ ಅನ್ನುವಂತಹದ್ದೇ ಇದೆ. ಯಾಕಂದರೆ ನಿಮ್ಮನ್ನು ನೀವು ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ. ಆ ಕಾರಣದಿಂದ ನಿಮ್ಮನ್ನು ಬಿಟ್ಟು ಹೋಗಲಿಕ್ಕೆ ಅವರಿಗೆ ಮನಸ್ಸಿಲ್ಲ ಅನ್ನುವಂತಹದ್ದು. ಖಂಡಿತವಾಗ್ಲೂ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮನ್ನು ಇನ್ನಷ್ಟು ಹೆಚ್ಚಾಗಿ ಪ್ರೀತಿಸಬೇಕು ಅನ್ನುವಂತಹದ್ದೇ ಅವರ ಮನಸ್ಸಿನಲ್ಲಿ ಇದೆ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಹಾಗೆ ನಿಮ್ಮ ಹತ್ರ ಫೈನಾನ್ಷಿಯಲಿ ನೀವು ಅವ್ರಿಗಿಂತನೂ ಕೂಡ ಸ್ಟ್ರಾಂಗ್ ಆಗಿ ಇದ್ದೀರಾ. ನಿಮ್ಮ ಜೀವನವೇ ಅವರಿಗಿಂತ ಕೂಡ ಉತ್ತಮ ರೀತಿಯಲ್ಲಿ ಇದೆ. ಆ ಕಾರಣದಿಂದ ಕೂಡ ನಿಮ್ಮ ಜೊತೆ ನಿಮ್ಮ ಪ್ರೀತಿಯನ್ನು ಬಯಸಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ನಿಮ್ಮನ್ನು ಹೆಚ್ಚು ಪ್ರೀತಿಯಿಂದ ಕಾಣ್ತಾ ಇದ್ದಾರೆ. ನೀವು ಹೇಳೋದನ್ನೆಲ್ಲ ನೀವು ಹೇಗೆ ಹೇಳ್ತೀರೋ ಹಾಗೆ ಅವರು ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ, ಅಥವಾ ನೀವು ನಿಮ್ಮನ್ನು ತುಂಬಾ ಪ್ರೀತಿಯಿಂದ ಕಾಣ್ತಾರೆ. ಅವರ ಜೀವನದಲ್ಲಿ ನೀವೇ ಫಸ್ಟ್ ಅನ್ನುವಂತಹ ರೀತಿಯಲ್ಲಿ ಅವರು ನಿಮ್ಮನ್ನು ಹೆಚ್ಚಾಗಿ ಪ್ರೀತಿಸ್ತಾರೆ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಹಿಂದಿನ ದಿನಗಳನ್ನು ಹೆಚ್ಚಾಗಿ ಅವರು ನೆನಪಿಸ್ಕೊಳ್ತಾ ಇದ್ದಾರೆ. ಕೆಲವೊಬ್ಬರಿಗೆ ಇಲ್ಲಿ ನಿಮ್ಮ ಜೀವನದಲ್ಲಿ ಈಗ ಅವರಿಗೆ ಪ್ರೀತಿ ಅನ್ನುವಂತಹದ್ದು ನಿಮ್ಮ ಮೇಲೆ ಮೂಡಿದೆ. ಆದರೆ ಮೊದಲು ನಿಮ್ಮನ್ನು ಎಲ್ಲೋ ಒಂದು ರೀತಿ ನೆಗ್ಲೆಕ್ಟ್ ಮಾಡಿದರು ಅನ್ನುವಂಥದ್ದು. ಆ ದಿನಗಳನ್ನೆಲ್ಲ ಹೆಚ್ಚಾಗಿ ಅವರು ಗಮನಿಸ್ತಾ ಇದ್ದಾರೆ. ನಿಮಗೆ ಎಲ್ಲೋ ಒಂದು ರೀತಿ ಬೇಸರ ಮಾಡಿದ್ನಲ್ಲ ಅನ್ನುವಂತಹ ಆ ನೋವು ಅವರಲ್ಲಿ ಕಾಡ್ತಾ ಇದೆ ಅನ್ನುವಂತಹದ್ದು. ಆ ಕಾರಣದಿಂದ ಕೂಡ ಅವರು ನಿಮ್ಮನ್ನು ಈಗ ಹೆಚ್ಚಾಗಿ ಪ್ರೀತಿಸಲಿಕ್ಕೆ ಶುರು ಮಾಡಿದ್ದಾರೆ. ಇನ್ನೂ ಆ ರೀತಿಯ ಮಿಸ್ಟೇಕ್ ಮಾಡಬಾರ್ದು ಅನ್ನುವಂತಹದ್ದು ಅವರ ಮನಸ್ಸಿನಲ್ಲಿ ಬಂದಿದೆ ಅನ್ನುವಂತಹ ತಿಳಿದು ಬರ್ತಾ ಇದೆ. ಹಾಗೆ ಜಸ್ಟಿಸ್ ಅನ್ನುವಂತಹದ್ದನ್ನು ಕೂಡ ನಿಮಗೆ ಕೊಡ್ತಿದ್ದಾರೆ. ಇಲ್ಲಿ ಕೆಲವೊಬ್ಬರು ಥರ್ಡ್ ಪಾರ್ಟಿ ಬೇರೆಯವರ ಜೊತೆ ಕೂಡ ಕನೆಕ್ಟ್ ಆಗಿದ್ದಾರೆ. ನಿಮ್ಮ ಪ್ರೀತಿಯನ್ನು ಎಲ್ಲೋ ಒಂದು ರೀತಿ ಮಿಸ್ಯೂಸ್ ಮಾಡಿಕೊಂಡ್ರು. ನಿಮಗೆ ನೀವು ಅವರ ಪ್ರೀತಿಯನ್ನು ಬಯಸಿ ಹೋಗಿದ್ರ, ಆ ಕಾರಣದಿಂದ ನಿಮ್ಮ ಪ್ರೀತಿಯ ವ್ಯಾಲ್ಯೂವನ್ನು ಅವರು ಅರ್ಥ ಮಾಡ್ಕೊಳ್ಳಿಲ್ಲ, ಥರ್ಡ್ ಪಾರ್ಟಿ ಜೊತೆ ಕನೆಕ್ಟ್ ಆಗಿದ್ರು. ಈಗ ಅವರಿಗೆ ನಿಮ್ಮ ಟ್ರೂ ಲವಿನ ವ್ಯಾಲ್ಯೂ ಗೊತ್ತಾಗಿದೆ. ಹಾಗೆ ನಿಮಗೆ ಮತ್ತೆ ಪ್ರೀತಿಯನ್ನು ಮರಳಿ ನೀಡ್ತಾ ಇದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಇನ್ನು ಹಾಗೆ ಮಾಡಬಾರ್ದು, ನಿಮ್ಮನ್ನು ಹೆಚ್ಚಾಗಿ ಪ್ರೀತಿಸಬೇಕು, ಜಸ್ಟಿಸನ್ನು ನೀಡಬೇಕು. ನೀವು ಅವರನ್ನು ತುಂಬಾ ಇಷ್ಟಪಟ್ಟಿದ್ರ, ಹಾಗೆ ಅವರ ಕಷ್ಟದ ಟೈಮಲ್ಲಿ ನೀವು ಬಹಳಷ್ಟು ಅವರಿಗೆ ಸಹಾಯ ಮಾಡಿದ್ರ, ಫೈನಾನ್ಷಿಯಲಿ ತುಂಬ ಸಹಾಯವನ್ನು ಮಾಡಿದ್ರ. ಆದರೆ ಆ ನಂತರ ಅವರು ನಿಮ್ಮನ್ನು ಬಿಟ್ಟು ಹೋಗಿದ್ರು ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಆದರೆ ಈಗ ಅವರಿಗೆ ನಿಮ್ಮ ಪ್ರೀತಿಯ ವ್ಯಾಲ್ಯೂ ಖಂಡಿತವಾಗ್ಲೂ ಅರ್ಥ ಆಗಿದೆ. ಯಾಕಂದರೆ ನೆಕ್ಸ್ಟು ಅವರು ನಿಮ್ಮನ್ನು ಬಿಟ್ಟು ಬೇರೆಯವರನ್ನು ಪ್ರೀತಿಸಿ ಬಹಳಷ್ಟು ಮೋಸ ಹೋಗಿದ್ದಾರೆ, ದುಃಖಕ್ಕೆ ಕೂಡ ಒಳಗಾಗಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗಾಗಿ ನಿಮ್ಮ ಪ್ರೀತಿಯನ್ನು ಇನ್ನಷ್ಟು ಉತ್ತಮ ರೀತಿಯಲ್ಲಿ ಕಂಟಿನ್ಯೂ ಮಾಡಬೇಕು ಅನ್ನುವಂತಹದ್ದೇ ಅವರ ಮನಸ್ಸಿನಲ್ಲಿದೆ. ಹಾಗೆ ಕೆಲವೊಬ್ಬರಿಗೆ ಇಲ್ಲಿ ಮ್ಯಾರೇಜ್ ಆಗಬೇಕು ಅನ್ನುವಂತಹ ಉದ್ದೇಶವೇ ಇದೆ. ಅವರ ಉದ್ದೇಶ, ನಿಮ್ಮ ಪರ್ಸನ್ನ ಉದ್ದೇಶ ಮ್ಯಾರೇಜ್ ಮಾಡ್ಕೋಬೇಕು ಅನ್ನುವಂಥದ್ದು ಇದೆ. ಕೆಲವೊಬ್ಬರು ನೋ ಕಾಂಟ್ಯಾಕ್ಟಲ್ಲಿ ಕೂಡ ಇದ್ದೀರಾ. ಮತ್ತು ನಿಮ್ಮ ಜೊತೆ ಒಂದಾಗಬೇಕು, ನಿಮ್ಮನ್ನು ಮ್ಯಾರೇಜ್ ಆಗಬೇಕು ಅನ್ನುವಂತಹದ್ದೇ ಇದೆ. ಈಗ ನಿಮ್ಮ ಕ್ರಶ್ ಏನಿದ್ದಾರೆ ನಿಮ್ಮ ಹತ್ರ ಪ್ರೀತಿಯ ವಿಚಾರಗಳನ್ನು ಶೇರ್ ಮಾಡಿಲ್ಲ ಅಂದರೂ ಕೂಡ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತಾರೆ. ಈಗ ಬೇರೆಯವರ ಪ್ರೀತಿಯಲ್ಲಿ ಕೂಡ ಕೆಲವೊಬ್ಬರು ಇದ್ದಾರೆ, ನಿಮ್ಮನ್ನು ಕೂಡ ಪ್ರೀತಿಸ್ತಾ ಇದ್ದಾರೆ. ಹಾಗೆ ಬೇರೆಯವರನ್ನು ಕೂಡ ಎಲ್ಲೋ ಒಂದು ರೀತಿ ಅವರ ಮನಸ್ಸಲ್ಲಿ ಬೇರೆಯವರಿಗೂ ಕೂಡ ಮನಸ್ಸಿನಲ್ಲಿ ಜಾಗವನ್ನು ಕೊಟ್ಟಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಆದರೆ ನಿಮ್ಮ ಮೇಲೆಯೇ ಹೆಚ್ಚು ಪ್ರೀತಿ ಅನ್ನುವಂತಹದ್ದು ಇದೆ. ಅವರನ್ನು ಬಿಟ್ಟು ನಿಮ್ಮ ಪ್ರೀತಿಯನ್ನು ಬಯಸಿ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಬರ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮ ಮೇಲೆ ಇಲ್ಲಿ ಕೆಲವೊಬ್ಬರಿಗೆ ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ ಅನ್ನುವಂತಹ ಫೀಲ್ ನಿಮ್ಮ ಪರ್ಸನ್ಗೆ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮ ಜೊತೆ ಲೈಫ್ ಟೈಮ್ ಇರಬೇಕು ಅಂತ ಬಯಸ್ತಾ ಇದ್ದಾರೆ ಅನ್ನುವಂತಹದ್ದು, ನಿಮ್ಮನ್ನು ಮಿಸ್ ಮಾಡ್ಕೊಳ್ಬಾರ್ದು ಅನ್ನುವಂತಹದ್ದು ಕೂಡ ಅವರ ಮನಸ್ಸಿನಲ್ಲಿ ಈಗ ಬಂದಿದೆ. ಬೇರೆಯವರ ಪ್ರೀತಿಯಲ್ಲಿ ಇದ್ದರೂ ಕೂಡ ಆ ಎಲ್ಲ ಪ್ರೀತಿಯನ್ನು ಬಿಟ್ಟು ನಿಮ್ಮ ಜೊತೆ ಜೀವನ ಪೂರ್ತಿ ನಿಮ್ಮ ಜೊತೆ ಇರಬೇಕು ಅನ್ನುವಂತಹ ಮನಸ್ಥಿತಿ ಅವರಿಗೆ ಈಗ ಬಂದಿದೆ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ನಿಮ್ಮನ್ನು ಮ್ಯಾರೇಜ್ ಆಗಬೇಕು ಅನ್ನುವಂತಹದ್ದಿದೆ. ಹಾಗೆ ಯೂನಿವರ್ಸ್ ಹತ್ರ ಕೆಲವೊಬ್ಬರು ಇಲ್ಲಿ ಸ್ಪಿರಿಚುವಲಿ ಕನೆಕ್ಟ್ ಆಗಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಹೆಚ್ಚಾಗಿ ಸ್ಪಿರಿಚುವಲಿ ಕನೆಕ್ಟೆಡ್ ಆಗಿರುವಂತಹ ವ್ಯಕ್ತಿಗಳು ನಿಮ್ಮ ಪರ್ಸನ್ ಅನ್ನುವಂತಹದ್ದು. ಹಾಗೆ ನಿಮಗೂ ಅವರು ನಿಮ್ಮ ಜೊತೆ ಯಾವಾಗಲೂ ಒಟ್ಟಿಗೆ ಬಾಳಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರೀತಿ ಇನ್ನಷ್ಟು ಉತ್ತಮ ರೀತಿಯಲ್ಲಿ ಆಗಬೇಕು ಅಂತ ಹೇಳಿಬಿಟ್ಟು ಯೂನಿವರ್ಸ್ ಹತ್ರ ಬ್ಲೆಸ್ಸಿಂಗನ್ನು ತಗೊಳ್ತಾ ಇದ್ದಾರೆ ಅನ್ನುವಂತಹದ್ದು, ಹಾಗೆ ಅವರ ಸಹಾಯವನ್ನು ಕೇಳ್ತಾ ಇದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಫೈನಾನ್ಷಿಯಲಿ ಕೆಲವೊಬ್ಬರು ಇಲ್ಲಿ ಎಲ್ಲೋ ಒಂದು ರೀತಿ ವೀಕ್ ಆಗಿ ಇದ್ದೀರಾ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಎಲ್ಲೋ ಒಂದು ರೀತಿ ಕಷ್ಟಕ್ಕೆ ಸಿಲ್ಕೊಂಡಿದ್ದಾರೆ ಅನ್ನುವಂತಹದ್ದು ನಿಮ್ಮ ಪರ್ಸನ್. ಆ ಕಾರಣದಿಂದ ಎಲ್ಲೋ ಒಂದು ರೀತಿ ನಿಮ್ಮಿಂದ ದೂರ ಆಗಿದ್ದಾರೆ ಅಥವಾ ದೂರ ಉಳಿಬೇಕು ಅನ್ನುವಂತಹ ಕಾರಣಗಳು ಕೆಲವೊಬ್ಬರಿಗೆ ಇದೆ. ನಿಮ್ಮನ್ನು ಸರಿಯಾಗಿ ಮಾತಾಡಿಸ್ತಾ ಇಲ್ಲ ಈಗಿನ ದಿನಗಳಲ್ಲಿ. ನಿಮ್ಮ ಪರ್ಸನ್ ಏನಿದ್ದಾರೆ ಎಲ್ಲೋ ಒಂದು ರೀತಿ ನಿಮ್ಮನ್ನು ದೂರ ಮಾಡಿಕೊಳ್ಳಿಕ್ಕೆ ಬಯಸ್ತಾ ಇದ್ದಾರೆ. ಕಾರಣ ಫೈನಾನ್ಷಿಯಲಿ ಭಾಳಷ್ಟು ಅವರು ಪ್ರಾಬ್ಲಮಲ್ಲಿ ಸಿಲುಕಿದ್ದಾರೆ. ಹಾಗೆ ಅವರ ಫ್ಯಾಮಿಲಿಯಲ್ಲಿ ಕೆಲವೊಂದು ಪ್ರಾಬ್ಲಮ್ಗಳಿಂದ ನೀವು ನಿಮ್ಮಿಂದ ದೂರ ಆಗಬೇಕು ಅನ್ನುವಂತಹದ್ದನ್ನು, ಪ್ರೀತಿ ಇದೆ, ನಿಮ್ಮ ಮೇಲೆ ಪ್ರೀತಿ ಇದೆ, ಆದರೂ ಕೂಡ ನೀವು ಅವರಿಗಿಂತ ಉತ್ತಮ ರೀತಿಯಲ್ಲಿ ನಿಮ್ಮ ಜೀವನ ಇರೋದ್ರಿಂದ ಎಲ್ಲೋ ಒಂದು ರೀತಿ ಕಷ್ಟ ಆಗುತ್ತೆ ಅನ್ನುವಂತಹದ್ದು ಅವರ ಮನಸ್ಸಿನಲ್ಲಿದೆ. ಆ ಕಾರಣದಿಂದ ನಿಮ್ಮಿಂದ ದೂರ ಆಗಬೇಕು ಅನ್ನುವಂತಹ ಉದ್ದೇಶ ಕೂಡ ಇದೆ ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿದು ಬರ್ತಾ ಇದೆ. ಕೆಲವೊಬ್ಬರು ಇಲ್ಲಿ ನಿಮ್ಮ ಕ್ರಶ್ ಏನಿದ್ದಾರೆ ನಿಮಗೆ ಗೊತ್ತಿದೆ ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ ಅಂತ, ಆದರೆ ಎಲ್ಲೋ ಒಂದು ರೀತಿ ನಿಮ್ಮ ಜೊತೆ ಶೇರ್ ಮಾಡಿಲ್ಲ ಈ ವಿಚಾರಗಳನ್ನು. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತಾರೆ. ಅದಕ್ಕೋಸ್ಕರ ಒಂದು ಒಳ್ಳೆ ಟೈಮ್ ಬರಲಿ ಅಂತ ಹೇಳಿಬಿಟ್ಟು ಕಾಯ್ತಾ ಇದ್ದಾರೆ. ಸರಿಯಾದ ಸಮಯವನ್ನು ನೋಡಿಬಿಟ್ಟು ನಿಮ್ಮ ಜೊತೆ ನಿಮ್ಮ ಮೇಲಿರುವ ಪ್ರೀತಿಯನ್ನು ಶೇರ್ ಮಾಡ್ಕೋಬೇಕು ಅನ್ನುವಂಥದ್ದಿದೆ. ಆದರೆ ನೀವು ಎಲ್ಲೋ ಒಂದು ರೀತಿ ಅವರು ತುಂಬ ಜನರ ಜೊತೆ ಫ್ರೆಂಡ್ಶಿಪ್ಪಲ್ಲಿ ಇರೋದನ್ನು ನೀವು ಗಮನಿಸಿರ್ಬೋದು. ಈ ಎಲ್ಲ ಕಾರಣದಿಂದ ಅವರಲ್ಲಿ ಎಲ್ಲೋ ಒಂದು ರೀತಿ ದುಃಖ ಕೂಡ ಇದೆ. ನೀವು ಅವರ ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡ್ತೀರಾ ಇಲ್ವಾ ಅನ್ನುವಂತಹ ಭಯ ಕೂಡ ಅವರಿಗೆ ಕಾಡ್ತಾ ಇದೆ. ಆ ಕಾರಣದಿಂದ ಮುಂದಿನ ದಿನಗಳಲ್ಲಿ ಅವರ ನಿಮ್ಮ ಮೇಲಿರುವ ಪ್ರೀತಿಯನ್ನು, ಅವರ ಮನಸ್ಸಿನ ಭಾವನೆಗಳನ್ನು ಶೇರ್ ಮಾಡ್ಕೋಬೇಕು. ನಿಮ್ಮನ್ನು ಅವರು ಮ್ಯಾರೇಜ್ ಆಗಬೇಕು ಅಂತ ಹೇಳಿಬಿಟ್ಟು ಅವರು ತುಂಬಾ ಆಸೆಯನ್ನು ಇಟ್ಕೊಂಡಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಅವರ ಉದ್ದೇಶ ನೀವು ಅವರ ಜೊತೆ ಇರಬೇಕು ಅನ್ನುವಂತಹದ್ದೇ ಆಗಿದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಇದಿಷ್ಟು general reading ಆಗಿತ್ತು.